ಗುಸುಗುಸು ಮಾತನ್ನ ಹೇಳಕ್ ಇಷ್ಟ ಬಿಡ್ತೀನಿ ಬೆಳಗ್ಗೆ ಮಾಧ್ಯಮದ ಮಾತನ್ನ ಹೇಳಕ್ ಬಿಡ್ತೀನಿ ಮೂರಕ್ಕೆ ಮೂರು ಮುಕ್ರಸೋ ಚಾನ್ಸಸ್ ಇದೆ ಕಾಂಗ್ರೆಸ್ಗೆ ಅಂತ ಹವಾಮಾನ ವರದಿ ಗೊತ್ತಾಗ್ತಾ ಇದೆ ಮೂರಕ್ಕೆ ಮೂರು ಮುಕ್ರಸೋ ಒಂದು ಚಾನ್ಸಸ್ ಇದೆ ನಾನು ಅನ್ನೋ ದುರಾಂಕಾರದಲ್ಲಿ ಯಾರು ಮೆರೀತಾರೆ ನಾನಾಗಿರ್ಬೋದು ನೀನಾಗಿರ್ಬೋದು ಯಾರೇ ಆಗಿರ್ಬೋದು ಕೂಡ ನಾನು ಒಂದವ್ರು ಯಾರು ಇತಿಹಾಸದಲ್ಲಿ ಬೆಳೆದಿಲ್ಲ ತ್ರೇತಾಯುಧದಿಂದ ದೌರಭಯೋಗದಿಂದ ತಗೊಳ್ರಿ ಈ ಕಲಿಯು ಕೂಡ ಅಷ್ಟೇ ನಾನು ಒಂದವ್ರಿಗೆ ಯಾರು ಭವಿಷ್ಯ ಬೆಳೆದಿಲ್ಲ ಭವಿಷ್ಯ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಸಚಿವರು ಆಡ್ತಾ ಇರ್ತಕ್ಕಂತ ಒಂದು ಏನು ಅವರೊಂದು ಇದು ನೋಡ್ಬಿಟ್ರೆ ಅಯ್ಯಪ್ಪ ಈ ರಾಜಕಾರಣ ಬೇಡ ಅನ್ಸದೆ ಆ ಮಟ್ಟಕ್ಕೆ ನಾನು ಅನ್ನೋ ಮಟ್ಟಕ್ಕೆ ನಡೀತೇವೆ ಅದನ್ನು ಹೇಳ್ತೇನೆ ಇತ್ತೀಚೆಗೆ ಜಮೀನ್ ಏನಾಗಿದೆ ಅಂತಾನು ಗೊತ್ತಿಲ್ಲ ಅಂತಾನೆ ನಂಗೆ ಗೊತ್ತಿಲ್ಲ ಒರ ಮರ ಮರ ಅಂತಾನೆ ನಂಗೆ ಗೊತ್ತಿಲ್ಲ ಅದ ಏನಕ್ಕೆ ಅದು ಯಾವ ದೇವರ ಮೇಲೆ ಬಂದಾಗ ನಾಡಿಸ್ತಾರಂತ ಗೊತ್ತಿಲ್ಲ ಸೊ ದಿಸ್ ಇಸ್ ನಾಟ್ ಗುಡ್ ವೇ ಬಿಕಾಸ್ ನೀವೊಬ್ಬ ಒಂದು ಜನಾಂಗದ ಮಾಡಲ್ ಲೀಡರ್ ರೋಲ್ ಮಾಡಲ್ ಲೀಡರ್ನು ಜಮೀರ್ ಅಹಮದ್ ಖಾನ್ ಅವರು ಒಂದು ಜನಾಂಗದ ರೋಲ್ ಮಾಡಲ್ ನಿಮ್ಮನ್ನ ಸಾಕಷ್ಟು ಜನ ಗಮನಿಸ್ತಾ ಇರ್ತಾರೆ ನಿಮ್ಮನ್ನ ಫಾಲೋ ಮಾಡ್ತಾ ಇರ್ತಾರೆ ಬಹುಶಃ ನಿಮ್ಮನ್ನ ನಿಮ್ಗೆ ಹೋಗ್ತಕ್ಕಂಥ ನಡತೆ ನಿಮ್ಮ ಬಾಯಿ ನಿಮ್ಮ ವ್ಯಕ್ತಿತ್ವ ಎತ್ತಿ ತೋರಿಸ್ತಾ ಇದೆ ವ್ಯಕ್ತಿ ತೋರಿಸ್ತದೆ ಬಹುಶಃ ಸರ್ ಈ ಮಾತನ್ನ ಬಹುಶಃ ಎಲ್ಲಾದ್ರೂ ಬೇರೆ ಒಂದು ಕಂಟ್ರಿದಲ್ಲಿ ಹೇಳಿದ್ರೆ ಇಷ್ಟೊತ್ತಿಗೆ ಜೈಲಲ್ಲಿ ಇಡ್ತಾರೆ ನಮ್ಮ ಒಂದು ಈ ಪದ್ಧತಿ ಹಂಗಿದೆ ನಮ್ಮ ಒಂದು ಪದ್ಧತಿ ಹಂಗಿದೆ ನೋಡ್ಬೇಕು ಮುಂದೆ ಎಲ್ಲೋಗಿ ನಿಲ್ಲುತ್ತೆ ಅನ್ನೋದನ್ನ ನೋಡ್ಬೇಕು ನಾವು ಕೂಡ ಇನ್ಮೇಲೆ ತಯಾರಾಗ್ಬೇಕು ಅನ್ಕೊಂಡಿದ್ವಿ ಯಾಕಂದ್ರೆ ಹಿಂಗ್ ಕೂತ್ಕೊಂಡಿದ್ರೆ ಖಂಡಿತವಾಗ್ಲಾಗ ನಾವು ಕೂಡ ತಯಾರಾಗ್ಬೇಕು ಅನ್ಕೊಂಡಿದೀವಿ ಅಹ್ ಒಬ್ಬ ಮನುಷ್ಯನ್ ಬಗ್ಗೆ ಅಷ್ಟು ಕೀಳವಾಗಿ ಮಾತಾಡೋದು ಅದು ಅಸಭ್ಯ ಅದು ಕಾಂಗ್ರೆಸ್ ಸಚಿವರೇ ಶಾಸಕರೇ ಹೇಳ್ತಾ ಇದ್ದಾರೆ ಅದೊಂದು ದಂಡ ದಂಡೆ ದೇಳಿ ಹೋಗ್ತಾ ಇದ್ದಾವೆ ಇವರಿಂದ ಇಡೀ ಕಾಂಗ್ರೆಸ್ ಪಕ್ಷ ಹಾಳಾಗ್ತಾ ಇದೆ ಅಂತ ಡ್ಯಾಮೇಜ್ ಆಗ್ತಿದೆ ಅಂತ ಅದಲ್ವಾ ಸ್ವಲ್ಪ ನಾನು ಅನ್ನೋ ಇದರಿಂದ ಮೆರೀತಾ ಇದ್ದಾರೆ